ನನ್ನ ಹೆಸರು ದಿವ್ಯ. ನಾನು ಎಂಟನೇ ತರ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಯಶೋದಮ್ಮ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಚಟುವಟಿಕೆ ಹೆಸರು ಅಮೋನಿಯಂ ಕ್ಲೋರೈಡ್ ಉತ್ಪನ್ನ ಉತ್ಪತನ. ಚಟುವಟಿಕೆ ಒಂದು ಪಾಯಿಂಟ್ ಏಳು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಹತ್ತಿ, ಬೆಂಕಿಪಟ್ಟಣ, ಆಲಿಕೆ, ಸ್ಪ್ಯಾಚುಲಾ, ಅಮೋನಿಯಂ ಕ್ಲೋರೈಡ್, ಪಿಂಗಾಣಿ ಪಾತ್ರೆ, ಸ್ಟ್ಯಾಂಡ್, ಮಧ್ಯಸಾರ ದೀಪ.
ಸ್ಪ್ಯಾಚುಲಾದಿಂದ ಸ್ವಲ್ಪ ಅಮೋಗನಿಯಂ ಅಮೋನಿಯಂ ಕ್ಲೋರೈಡ್ ಅನ್ನು ಹಾಕುತ್ತೇವೆ.
ಅಮೋನಿಯಂ ಅಮೋನಿಯಂ ಕ್ಲೋರೈಡ್ ಅನ್ನು ಹಾಕಿದ್ದೇವೆ.
ಅಮೋನಿಯಂ ಕ್ಲೋರೈಡ್ ಅನ್ನು ಹಾಕಿದ್ದೇವೆ. ಮಧ್ಯಸಾರ ದೀಪ.
ನಳಿಕೆಯನ್ನು ಮುಚ್ಚು.
ಈಗ ಗಮನಿಸಿ, ಘನಸ್ಥಿತಿಯಿಂದ ಅನಿಲ ಸ್ಥಿತಿ. ಈಗ ಇದು ಅನಿಲ ಸ್ಥಿತಿಯಾಗಿದೆ. ನಾವು ಏನು ತಿಳಿಯಬಹುದಾದ ಅನಿ ಘನಸ್ಥಿತಿ ಘನಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬರುವುದನ್ನು ಉತ್ಪಾದನೆ. ಧನ್ಯವಾದಗಳು.
ಧನ್ಯವಾದಗಳು.